ಚಾಮರಾಜನಗರ ಲೋಕಸಭಾ ಚುನಾವಣೆ ಅಂಗವಾಗಿ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾದ ಮಾಜಿ ಶಾಸಕರಾದ ಎಸ್ ಬಾಲರಾಜ್ ರವರು ಮತ್ತು ಮಾಜಿ ಸಚಿವ N ಮಹೇಶ್ ರವರು ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕುಣಗಳ್ಳಿ, ಅಗರ, ಮಾಂಬಳ್ಳಿ, ಮದ್ದೂರು, ಗೊಂಬಳ್ಳಿ, ಕೆಸ್ತೂರು ಮತ್ತು ಮುಂತಾದ ಗ್ರಾಮಗಳಲ್ಲಿ ಬಿರುಸಿನ ಪ್ರಚಾರ ಕಾರ್ಯಕ್ರಮವನ್ನ ನಡೆಸುತ್ತಿದ್ದಾರೆ. ಪ್ರಚಾರ ಕಾರ್ಯಕ್ರಮದಲ್ಲಿ ಮಾತನಾಡಿದ ಮಾಜಿ ಸಚಿವ N ಮಹೇಶ್ ರವರು, ಬಾಲರಾಜ್ ರವರು ನಿಮ್ಮ ಒಡನಾಡಿಯಾಗಿ ಜೊತೆಯಲ್ಲೇ ಹತ್ತಿರದಲ್ಲೇ ಇರುವವರು, ದಯಮಾಡಿ ಇಂಥವರಿಗೆ ಅವಕಾಶ ನೀಡಿ ಎಂದರು. ಕಾಂಗ್ರೆಸ್ನವರು ಬಿಜೆಪಿಯವರು ಅಧಿಕಾರಕ್ಕೆ ಬಂದ್ರೆ ಸಂವಿಧಾನವನ್ನ ಬದಲಾಯಿಸುತ್ತಾರೆ ಎಂಬ ಅಪಪ್ರಚಾರ ಮಾಡ್ತಿದ್ದಾರೆ. ಆದ್ದರಿಂದ ಪ್ರಧಾನ ಮಂತ್ರಿಗಳೇ ಹೇಳ್ತಿದ್ದಾರೆ, ಸ್ವತಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಮತ್ತೆ ಹುಟ್ಟಿ ಬಂದರೂ ಸಂವಿಧಾನವನ್ನ ಬದಲಾಯಿಸಲಾಗುವುದಿಲ್ಲ. ನಾನು ಕೂಡ ಹೇಳ್ತಿದ್ದೇನೆ, ಹರಿಹರ ಬ್ರಹ್ಮ ಬಂದರೂ ಕೂಡ ಅದನ್ನ ಬದಲಾಯಿಸಲು ಯಾರಿಂದಲೂ ಸಾಧ್ಯವಿಲ್ಲ ಎಂದ್ರು. ಬಿಜೆಪಿ ಅಭ್ಯರ್ಥಿಯಾದ ಬಾಲರಾಜ್ ರವರು ಮಾತನಾಡಿ, ಅಧಿಕಾರ ಇರಲಿ ಇಲ್ಲದಿರಲಿ, ಇಪ್ಪತ್ತೈದು ವರ್ಷಗಳಿಂದ ನಿಮ್ಮ ಜೊತೆ ನಿಮ್ಮ ಮಧ್ಯದಲ್ಲೇ ಸದಾ ಕಷ್ಟ ಸುಖಗಳಲ್ಲಿ ಭಾಗಿಯಾಗುತ್ತಾ ನಿಮ್ಮ ಮನೆಯ ಮಗನಾಗಿ ಜೊತೆಯಾಗಿರುವವನು ನಾನು. ನನಗೆ ಈ ಬಾರಿ ನಿಮ್ಮ ಸೇವೆ ಮಾಡಲು ಅವಕಾಶ ನೀಡಿ ಎಂದ್ರು. ಮತ್ತು ಎಲ್ಲಾ ಗ್ರಾಮಗಳಲ್ಲಿಯೂ ಕೂಡ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುತ್ತಿದ್ದಾರೆ.
ಮಾಡಿ ನನಗೊಂದು ಅವಕಾಶ ಕೊಡಿ. ಸುಮಾರು ಇಪ್ಪತ್ತ ಇಪ್ಪತ್ತು ವರ್ಷಗಳಿಂದ ನನಗೆ ಅವಕಾಶ ಸಿಕ್ಕಿದೆ ಎರಡ್ ಸಾವಿರದ ನಾಲ್ಕರಲ್ಲಿ, ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಅಧಿಕಾರ ಇರ್ಲಿ ಇಲ್ದೇ ಇರ್ಲಿ ನಿಮ್ ಜೊತೆಗಿದ್ದೀನಿ. ಅಧಿಕಾರ ಇರ್ಲಿ ಇಲ್ದೇ ಇರ್ಲಿ ಇದೇ ರಸ್ತೆಯಲ್ಲಿ ಓಡಾಡ್ತೀನಿ, ನಿಮ್ ಜೊತೆಲಿರೋ ನಾನು ಸದಾಕಾಲ. ನನಗೊಂದು ಅವಕಾಶ ಕೊಡಿ. ಯಾರೋ ಎಲ್ಲೋ ಇದ್ದವ್ರನ್ನ ಹುಡ್ಕೊಂಡು ಹೋಗ್ಬೇಡಿ. ಸ್ಥಳೀಯರಿಗೆ, ನಿಮ್ ಜೊತೆಲಿರ್ತಕ್ಕಂಥವ್ನಿಗೆ, ಕಷ್ಟ ಸುಖಗಳಲ್ಲಿ ಭಾಗಿಯಾಗೋನ್ಗೆ, ಮತ್ತೆ ನಾವು ಯಾವ್ದಾದ್ರು ಒಂದು ಕೆಲಸದಲ್ಲಿ ನಾವೇನೋ ಭ್ರಷ್ಟ ಮೋಸ ಮಾಡಿದೀವ, ವಂಚನೆ ಮಾಡಿದೀವ, ಅಥವಾ ಯಾರ್ದಾದ್ರೂ ಹಣವನ್ನ ಎತ್ತಾಕೊಂಡು ಯಾವ್ದೋ ಇನ್ನೇನಾದ್ರೂ ಮಾಡಿದೀವ, ಸಾರ್ವಜನಿಕವಾಗಿ ಬಡವ್ರಿಗೋಸ್ಕರನೇ ಬದುಕಿದೀನಿ. ನಮ್ಮ ತಂದೆ ತಾಯಿಗಳು ಕೂಡ ಈ ಗ್ರಾಮದಲ್ಲಿ, ಈ ಭಾಗದಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು, ದುಡಿಮೆ ಮಾಡಿದ್ದೀವಿ. ನನಗೆ ಸಿಕ್ಕಿರ್ತಕ್ಕಂಥದ್ದು ಒಂದೇ ಒಂದು ಅವಕಾಶ. ಕಳೆದ ಎರಡು ಸಾರಿ ಕಾಂಗ್ರೆಸ್ ನನಗೆ ಟಿಕೆಟ್ ನಿಂದಲೇ ವಂಚಿಸ್ಬಿಡ್ತು, ಅವಕಾಶನೇ ಕೊಡ್ಲಿಲ್ಲ. ಎರಡು ಸಾರಿ ಎರಡು ಸಾರಿನೂ ನನಗೆ ಅವಕಾಶ ತಪ್ಪಿಸಿದ್ರು. ಸತತವಾಗಿ ಮೋಸ ವಂಚನೆಗೆ ಒಳಗಾಗಿದ್ದೇನೆ. ದಯಮಾಡಿ ಈ ಸರಿ ನಿಮ್ಮ ಮನೆ ಹತ್ರನೇ ಕುಡಿಯೋಕ್ಕಾಗುವಂತ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸೋದು ಕೂಡ ನಾನು ಆ ಕಾಲದಲ್ಲಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗೆ ಜಾರಿಗೆ ತಂದೆ. ಹತ್ತು ಹಲವು ಕಾರ್ಯಕ್ರಮಗಳನ್ನ ಮಾಡಿದ್ದೀನಿ. ನಿಮ್ ಮುಂದೆ ಇರ್ತಕ್ಕಂಥ ನಿಮ್ಮ ಮನೆ ಮಗನ ತರ ಇದ್ದೀನಿ ನಾನು. ನನಗೊಂದು ಅವಕಾಶ ಕೊಡಿ. ಯಾರೋ ಅಭ್ಯರ್ಥಿ ಯಾವ್ದೋ ಊರ್ಲಿರೋರು, ಯಾವ್ದೋ ದೇಶದಲ್ಲಿರೋರ್ಗೆ ಅವಕಾಶ ಮಾಡಿಕೊಟ್ರೆ ನಿಮ್ಗಳ ಕಷ್ಟ ಇವತ್ತು ಪರಿಹಾರ ಆಗಲ್ಲ, ಯಾವತ್ತೂ ಪರಿಹಾರ ಆಗಲ್ಲ. ನಾವು ಸದಾಕಾಲ ನಿಮ್ ಜೊತೆ ಹಗಲು ರಾತ್ರಿ ಜೊತೆಗಿರ್ತಕ್ಕಂಥವ್ರು, ನಿಮ್ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತಕ್ಕಂಥವ್ರು, ನಿಮ್ ಹತ್ತಿರದಲ್ಲಿದ್ದು ನಿಮ್ ಕೆಲಸವನ್ನು ಮಾಡ್ಲಿಕ್ಕೆ ನಾನು ತಯಾರಾಗಿರೋನು. ಪಾರ್ಲಿಮೆಂಟ್ ಅಂತ ದೊಡ್ಡ ಕ್ಷೇತ್ರವನ್ನ, ಪಾರ್ಲಿಮೆಂಟರಿ ಕ್ಷೇತ್ರನ ಪ್ರತಿನಿಧಿಸಿ ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ನನ್ನ ಕೈಲಾದಂತ ಸೇವೆ ಮಾಡೋದಕ್ಕೆ ಸಂಪೂರ್ಣವಾದಂತ ರೀತಿಯಲ್ಲಿ ನಿಮ್ ಜೊತೆಗಿರ್ತೀನಿ. ಹಾಗಾಗಿ ದಯಮಾಡಿ ಮಾನ್ಯ ನಮ್ಮೆಲ್ಲ ಬಂಧುಗಳು, ಅದರಲ್ಲೂ ವಿಶೇಷವಾಗಿ ಯಡಿಯೂರಪ್ಪ ಸಾಹೇಬರು, ರಾಮುಲು ಅವರು ಮತ್ತೆ ಅನೇಕ ಹಿರಿಯ ನಾಯಕರುಗಳೆಲ್ಲ ನನಗೊಂದು ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಅನೇಕ ಮಹೇಶ್ ಅಣ್ಣವರು ಆದಿಯಾಗಿ ನನ್ನನ್ನು ಬೆಂಬಲಿಸಿದ್ದಾರೆ, ಸಹಾಯ ಮಾಡಿದ್ದಾರೆ. ಎಲ್ಲರೂ ನಾನು ಕೃತಜ್ಞತೆ ಅಂತ ಹೇಳ್ತೀನಿ. ಈ ಚುನಾವಣೆಯಲ್ಲಿ ನಾನು ಸಿಕ್ಕಿರ್ತಕ್ಕಂಥ ಅವಕಾಶವನ್ನ ಸದುಪಯೋಗ ಪಡಿಸೋದಕ್ಕೆ ಒಂದು ಅವಕಾಶ ಕಲ್ಪಿಸ್ಕೊಡಿ.
ಇಪ್ಪತ್ನಾಲ್ಕು ವರ್ಷಗಳಿಂದ, ಇಪ್ಪತ್ತು ವರ್ಷಗಳಿಂದ ಎರಡ್ ಸಾವಿರದ ನಾಲ್ಕರಲ್ಲಿ ನಾನು ತಮ್ಮೆಲ್ಲರ ಕೃಪಾಶೀರ್ವಾದದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತಾಗಲೂ ಕೂಡ ನನ್ನನ್ನು ಬೆಂಬಲಿಸಿ ಗೆಲ್ಸ್ ಕಳಿಸ್ಕೊಟ್ರಿ.